Hey guys, welcome back to ambarasiri YouTube channel. ಈ ವಿಡಿಯೋ ಬಂದು ನನ್ನ ಹಸ್ಬೆಂಡ್ನ birthday ವಿಡಿಯೋ ಆಗಿರುತ್ತೆ. ನನ್ನ ಹಸ್ಬೆಂಡ್ ಬಗ್ಗೆ ಹೇಳಬೇಕು ಅಂದರೆ ನಮಗೆ ತುಂಬಾ ಸ್ಪೆಷಲ್ ಆಗಿರ್ತಾರೆ. ಎಲ್ಲ ಹೆಂಡ್ತಿದಿರ್ಗೂ ಗಂಡ ಸ್ಪೆಷಲ್ ಆಗೇ ಇರ್ತಾರೆ, ಬಟ್ ನನಗೆ ಅವರು ಎಕ್ಸ್ಟ್ರಾ ಸ್ಪೆಷಲ್ ಆಗಿರ್ತಾರೆ. ಅವ್ರು ನನ್ನನ್ನು ನೋಡ್ಕೊಳ್ಳೋ ರೀತಿ ಇರ್ಬೋದು, ನಮ್ಮ ಪಾಪುನ ನೋಡ್ಕೊಳ್ಳೋ ರೀತಿ ಇರ್ಬೋದು, ಆ್ಯಂಡ್ ಎಷ್ಟೋ ಸಿಚುಯೇಷನ್ಗಳಲ್ಲಿ ನನ್ನ ಪರ ನಿಂತಿರೋದಿರ್ಬೋದು, ನನಗೆ ಹೆಲ್ಪ್ ಮಾಡೋದಿರ್ಬೋದು, ನಾನು ಏನೇ ಮಾಡ್ತೀನಿ ಅಂದರೂ ಅದಕ್ಕೆ ಸಪೋರ್ಟಿವ್ ಆಗಿ ನಿಂತ್ಕೊಳ್ಳೋದಿರ್ಬೋದು, ಎಲ್ಲನೂ ತಗೊಂಡ್ರೆ ನನಗೆ ಅವರು ತುಂಬಾ ಸ್ಪೆಷಲ್. ಈ ಜನ್ಮ ಅಲ್ಲ, ಏಳೇಳು ಜನ್ಮದಲ್ಲೂ ನನಗೆ ನನ್ನ ಹಸ್ಬೆಂಡೇ ನನ್ನ ಗಂಡಾಗಿ ಸಿಕ್ಕಲಿ ಅಂತ ನಾನು ಬಯಸ್ತೀನಿ. ನನಗೆ ನನ್ನ ಪಾಪು ಮತ್ತು ನನ್ನ ಹಸ್ಬೆಂಡು ಇಬ್ಬರಲ್ಲೂ ನಿನಗೆ ಯಾರು ಜಾಸ್ತಿ ಇಷ್ಟ ಅಂತ ಕೇಳಿದ್ರೆ ಫಸ್ಟ್ ನಾನು ನನ್ನ ಹಸ್ಬೆಂಡ್ಗೆ ಹಸ್ಬೆಂಡ್ ಅಂತ ಹೇಳೋದು ಅದು ಅವ್ರಿಗೂ ಚೆನ್ನಾಗಿ ಗೊತ್ತು. ಏನೋ ಗೊತ್ತಿಲ್ಲ ಗೈಸ್, ಅವ್ರ ಇನ್ನೋಸೆನ್ಸ್ ಇರ್ಬೋದು, ಅವರು ಏನೋ ಅದೆಲ್ಲ ಹೇಳ್ಕೊಳಕ್ಕೆ ಆಗಲ್ಲ ಗೈಸ್. ಆ ಥರ ಅವ್ರು ನನ್ನ ನೋಡ್ಕೊತಾರೆ, ಅವರ ವ್ಯಕ್ತಿತ್ವ ಇರೋದೇ ಆ ಥರ. ಅದಕ್ಕೋಸ್ಕರ ನನಗೆ ಅವ್ರು ತುಂಬಾ ಸ್ಪೆಷಲ್. ಅವ್ರ ಬಗ್ಗೆ ಅವ್ರ ಹತ್ರದವ್ರು ಇರೋರಿಗೆ ಅವರೇನು ಅಂತ ಗೊತ್ತಿರುತ್ತೆ, ಅವ್ರು ದೂರದಲ್ಲಿರೋರ್ಗೂ ಅವ್ರನ್ನ ನೋಡಿದ ತಕ್ಷಣ ಅವರೇನು ಅಂತ ಗೊತ್ತಾಗ್ಬಿಡುತ್ತೆ. ಸೊ ಹಾಗಾಗಿ ಕೆಲವು ಟೈಮಲ್ಲಿ ನಾನು ಹರ್ಟ್ ಮಾಡಿದ್ದೀನಿ. I am so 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 sorry husband. And ನಿನಗೂ ಗೊತ್ತು ನೀನು ನಾನು ಎಷ್ಟು ಇಷ್ಟಪಡ್ತೀನಿ, ನಾನು ನಿನ್ನ ಎಷ್ಟು ಲವ್ ಮಾಡ್ತೀನಿ ಅಂತ. ಕೆಲವು ಸಿಚುವೇಶನ್ಗಳನ್ನ ಹೇಳೋಕ್ಕಾಗಲ್ಲ, ಬಟ್ ಎಲ್ಲ ಸಿಚುವೇಶನಲ್ಲೂ ನೀನು ನನ್ನ ಪರನೇ ನಿಂತ್ಕೊಂಡು ನೀನು ನಮಗೋಸ್ಕರ ಬದುಕ್ತಾ ಇದೆಯಾ, ಅದನ್ನು ನಾನು ಯಾವತ್ತೂ ಮರ್ತಿಲ್ಲ. I love you so much husband. ನೀನು ಬಿಟ್ಟರೆ ನನ್ನ ಜೀವನ ಏನು ಅಂತಲೇ ಗೊತ್ತಿಲ್ಲ. ಸೊ ನೀನು ಯಾವಾಗಲೂ ನನ್ನ ಜೊತೆನೇ ಇರು. ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಹಸ್ಬೆಂಡ್. ನಾನು ಇರೋವರೆಗೂ ನಿನ್ನ ನಮ್ಮ ಪಾಪುನ ಖುಷಿ ಖುಷಿಯಿಂದ ಸಂತೋಷದಿಂದ ಸುಖವಾಗಿ ನೋಡ್ಕೊತೀನಿ, ಅದು ನಿನಗೂ ಗೊತ್ತು. Sorry guys. Okay, ಇವತ್ತಿನ ಡೇ ಹೇಗಿತ್ತು ಅಂತ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಈ ಫ್ಲವರ್ಸ್ ಎಲ್ಲ ಬಂದು ನಾನು ಬೆಳೆಸಿದ ಫ್ಲವರ್ಸು. ನಮ್ಮ ಗಿಡದಲ್ಲಿ ನಾವೇ ಹೂವು ಕೀಳೋದು, ಹೂವು ಬೆಳೆಸೋದು ಅಂದರೆ ಏನೋ ಒಂಥರ ಖುಷಿ ಕೊಡುತ್ತೆ. ಈ ರೋಸ್ ಪ್ಲ್ಯಾಂಟಲ್ಲಿ ತುಂಬ ಹೂವು ಬಿಟ್ಟಿದ್ದು, ಬಟ್ ನಾನೇ ಕಿತ್ಕೊಂಡಿರಲಿಲ್ಲ, ನಮ್ಮ ಪುಟಾಣಿ ಎಲ್ಲ ಕಿತ್ತಾಕ್ಬಿಡ್ತು. ಸೊ ಹಾಗಾಗಿ ಕಿತ್ಕೊತಾ ಇದ್ದೀನಿ. ಇದು ಒಂದು ಗಿಡ ಆದರೆ ಮತ್ತು ಇನ್ನೊಂದು ರೋಸ್ ಗಿಡ ಹಾಕಿದ್ದೀನಿ, ಇದರಲ್ಲೂ ಸಹ ತುಂಬ ಹೂವು ಬಿಟ್ಟಿದ್ವಿ. ಪ್ರೀವಿಯಸ್ ಡೇ ನಮ್ಮ ಪಾಪು ಎಲ್ಲ ಕಿತ್ತಾಕ್ಬಿಟ್ಟಿತ್ತು. ಒಂಥರ ಖುಷಿ ಕೊಡುತ್ತೆ ಗೈಸ್, ನಾವು ಬೆಳೆದಿರೋ ಗಿಡದಲ್ಲಿ ನಾವೇ ಫ್ಲವರ್ಸ್ ಕೀಳೋದು. ಸೊ ಅದಕ್ಕೋಸ್ಕರ ಇದನ್ನು ಶೂಟ್ ಮಾಡ್ಕೊಂಡಿದ್ದೀನಿ.
12 ಗಂಟೆವರೆಗೂ ನನ್ನ ಮನೆ ಕೆಲಸನ ಮಾಡಿಕೊಂಡು ವಿಶ್ ಮಾಡೋಕ್ಕೋದ್ರೆ ನಮ್ಮ ಹಸ್ಬೆಂಡ್ ಏನಂತೂ ನೀವೇ ನೋಡಿ guys. Wish you many more happy returns of the day, my dear husband. I love you so much. I love you more than you love me. <laughs> Birthday ಗೆ ಏನು ಟ್ರೀಟ್ ಕೊಡಿಸ್ತೀಯಾ? ಹಾಂ, ಏನು ಟ್ರೀಟ್ ಕೊಡಿಸ್ತೀಯ birthday ಗೆ? Birthday boy husband, wish you many more happy returns of the day.
ಏ ತಾತ.
Husband, ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ವಿಡಿಯೋ ಮಾಡ್ತಿದ್ದೀನಿ, ರೆಸ್ಪಾನ್ಸ್ ಮಾಡು, ಒಂಚೂರು ಮರ್ಯಾದೆ ಕೊಡು. ಹೇಳು.
ಸುಮ್ಮನೆ ಮನೆಗೆ ಹೋತ ಯಾಕೆ ಅಂತ ಕುಂತಿದ್ದೆ ಮಾಡೋ ಟೈಮಾಗಿ ನನಗೆ.
Husband, wish you many more happy returns of the day.
ಆಯ್ತು, ಮನೆಗೆ.
ಒಂದು thank you ಬೇಡವಾ?
Thank you ಬೇಡ, thank you ಬೇಡ ಅಂತ ನಿದ್ದೆ ಮಾಡೋ ಟೈಮಾಗಿ.
ಹೇಳು.
ಆಯ್ತಾ?
Wish you many more happy returns of the day.
ಹ್ಞೂ, ಆಯಿತು.
I love you so much.
ಹ್ಞೂ.
I love you more than you love. Husband, happy birthday to you.
ಗುಂಡನ್ನು ಕೊಟ್ಬಿಡು.
ನಿಂಕೊಂದು ಪಾಪಗೊಂದು. ಇನ್ನು ನಾನು ಕೊಡ್ಸಿರೋ ಡ್ರೆಸ್ ಹಾಕ್ಕೊಂಡು ಹಸ್ಬೆಂಡು ಅಂಗಡಿಗೆ ಹೋಗೋಕೆ ರೆಡಿ ಆಗ್ತೈತೆ. ಇನ್ನು ನಮ್ಮ ಪುಟಾಣಿ ಬಂದು ಪಪ್ಪಾಗೆ ವಿಶ್ ಮಾಡ್ತೀನಿ, birthday ವಿಶ್ ಮಾಡ್ತೀನಿ ಅಂತ ಫ್ಲವರ್ ಇಟ್ಕೊಂಡಿದ್ದಾನೆ. ಕೊಡು ಪಪ್ಪು ಕೊಡು, ಈ ಕೈಲಿ ಇಟ್ಕೊ, ಈ ಕೈಲಿ ಇಟ್ಕೊ, ಕೊಡು. ಹ್ಯಾಪಿ birthday ಅಂತ ಹೇಳು,
Thank you.
ಹೇಳು ಹ್ಯಾಪಿ ಹೇಳು birthday papa, papa I love you, I love you.
B.
ಪುತಿ ಕೊಡು ಪಪ್ಪುಂಗೆ, ಕೆನ್ನೆ ಕೊಡು, ನೀನು ಕೊಡು, ನಂಗೊಂದು ಪುತಿ ಕೊಡು, ನಂಗೊಂದು ಪುತಿ ಕೊಡು.
Kiko. Kiko.
ಕೇಕ್ ಬೇಕಂತೆ. ಏನಪ್ಪ, ಕೇಕ್ ಬೇಕಾ? ಪಪ್ಪನ್ ಕೇಳು, ಪಪ್ಪನ್ ಕೇಳು.
ಕೇಕು ಸಾಯಂಕಾಲ.
ಸಾಯಂಕಾಲ ಕೊಡ್ಸುತ್ತಂತೆ.
ನಾನಿಲ್ಲಿ ಮಾರ್ನಿಂಗ್ ಟಿಫನ್ಗೆ ಕಡಲೆಪುರಿನ ಯೂಸ್ ಮಾಡಿ ಚಿತ್ರಾನ್ನ ಮಾಡಿದ್ದೆ. ಈಗ ಆಯುಧ ಪೂಜೆ ಆಗಿರೋದು, ಆಯುಧ ಪೂಜೆ ರೀಸೆಂಟ್ಲಿ ಬಂದೋಗಿರೋದ್ರಿಂದ ಎಲ್ಲರ ಮನೇಲೂ ಕಡಲೆಪುರಿ ಸ್ಟಾಕ್ ಇದ್ದೇ ಇರುತ್ತೆ. ಸೊ ಎಷ್ಟು ಅಂತ ಕಡಲೆಪುರಿ ತಿಂತೀರಾ ಗೈಸ್? ಒಂದ್ಸಲಿ ಚಿತ್ರಾನ್ನ ಮಾಡ್ಕೊಂಡು ತಿನ್ನಿ, ನಿಮಗೆ ಟೇಸ್ಟ್ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ಮತ್ತು ಅವಲಕ್ಕಿ ಚಿತ್ರಾನ್ನ ಮಾಡಿರ್ತೀರಾ, ಮತ್ತು ರೈಸ್ ಚಿತ್ರಾನ್ನ ಮಾಡಿರ್ತೀರ, ಟೇಸ್ಟ್ ಮಾಡಿರ್ತೀರ. ಬಟ್ ಒಂದ್ಸಲಿ ಕಡಲೆಪುರಿ ಚಿತ್ರಾನ್ನ ತಿಂದು ನೋಡಿ, ಇದೂ ಸೂಪರಾಗಿರುತ್ತೆ. ಇದನ್ನು ಹೇಗೆ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ. ಒಂದು ಸೊಪ್ಪು ಸೋಸೋ ಪಾತ್ರೆಗೆ ಈ ಥರ ಎಷ್ಟು ಬೇಕೋ ನಿಮ್ಗೆ ಅಷ್ಟು ಕಡಲೆಪುರಿನ ಹಾಕ್ಕೊಂಡು ಜಸ್ಟ್ ಮೇಲ್ಗಡೆ ಈ ಥರ ನೀರು ಹಾಕಿ ಈ ಥರ ಮಿಕ್ಸ್ ಮಾಡಿ ಒಂದು 5 ಮಿನಿಟ್ಸ್ ಎತ್ತಿಟ್ಕೊಂಡ್ರೆ ಸಾಕು. ನೀರಲ್ಲೇನು ಜಾಸ್ತಿ ನೆನೆಸೋದು ಬೇಡ. ನೀರು ಸೋರೋ ಥರ ಜಾಲರದಲ್ಲಿ ಹಾಕಿ ಇಡಬೇಕು. ನಾನಿಲ್ಲಿ 2 ಮೀಡಿಯಮ್ ಸೈಜ್ ಈರುಳ್ಳಿನ ತೊಗೊಂಡು ಈ ಥರ ಸ್ಲೈಸಾಗಿ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. 3ರಿಂದ 4 ಹಸಿಮೆಣ್ಸಿನ್ಕಾಯಿನ ತೊಗೊಂಡಿದ್ದೀನಿ, ಮತ್ತು 2 ಟೊಮೆಟೊ ತೊಗೊಂಡಿದ್ದೀನಿ, ಒಂದು 6ರಿಂದ 7 ಬೆಳ್ಳುಳ್ಳಿ ಹೆಸರು ತೊಗೊಂಡಿದ್ದೀನಿ, ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ, ಒಂದೆರಡು ಒಗ್ಗರಣೆಗೆ ಕರಿಬೇವಿನ ಸೊಪ್ಪು, ಮತ್ತು ಒಂದು 2 ಸ್ಪೂನು ಕಡಲೆಬೀಜ ಮತ್ತು ಕಡಲೆಬೇಳೆನ ತೊಗೊಂಡಿದ್ದೀನಿ. ಒಂದು ಬಾಣಲೆಗೆ ಒಂದು 2ರಿಂದ 3 ಸ್ಪೂನ್ ಆಗೋಷ್ಟು ಎಣ್ಣೆ ಮತ್ತು ಸಾಸಿವೆ ಹಾಕ್ಕೊಂಡಿದ್ದೀನಿ. ಕಡಲೆಬೀಜ ಮತ್ತು ಕಡಲೆಬೇಳೆನೂ ಹಾಕ್ಕೊಂಡು ನಾನಿಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಮತ್ತು ಆನಿಯನ್ನು ಸೇರಿಸಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಈಗ ಟೊಮೆಟೊನೂ ಆ್ಯಡ್ ಮಾಡಿಕೊಂಡು ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರಿಶಿನ ಪೌಡರ್ನ ಹಾಕಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು. ನೆಕ್ಸ್ಟು ನಾನಿಲ್ಲಿ ಚಿತ್ರಾನ್ನ ಗೊಜ್ಜು ರೆಡಿಯಾಗಿದೆ. ಇದ್ರ ಮೇಲೆ ನಾನು ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ಕೊಂಡು ಎತ್ತಿಟ್ಕೊತಾ ಇದ್ದೀನಿ. ಸ್ವಲ್ಪ ಗೊಜ್ಜನ್ನ ಎತ್ತಿಕೊಂಡು ಸ್ವಲ್ಪ ಸ್ವಲ್ಪನೇ ಕಡಲೆಪುರಿ ಮತ್ತು ನೆನೆಸೆತ್ತಿಟ್ಕೊಂಡಿದ್ವಲ್ಲ ಆ ಕಡಲೆಪುರಿನ ಗೊಜ್ಜಿಗೆ ಹಾಕಿ ಸ್ವಲ್ಪ ಸ್ವಲ್ಪನೇ ಗೊಜ್ಜು ಹಾಕ್ಕೊಂಡು ಕಲಸ್ಕೊಂಡ್ರೆ ಕಡಲೆಪುರಿ ಚಿತ್ರಾನ್ನ ರೆಡಿ ಆಗುತ್ತೆ. ಈ recipe ನ ಬಂದು ನಮ್ಮಮ್ಮ ಹೇಳ್ಕೊಟ್ಟಿದ್ದು.
ಮೇಕಪ್ ಮಾಡ್ಕೊಂಡು ಎಲ್ಗೋಯ್ತಿ? ಆಫೀಸ್ಗೆ ಹೋಯ್ತಿ? ಆಫೀಸ್ಗೆ ಹೋಯ್ತಿ? ಎಲ್ಗೋಯ್ತಿ ಮೇಕಪ್ ಮಾಡ್ಕೊಂಡು? ಏನು ಬೇಕು?
ಸೈಕ್ ಮಾಡ್ತಾಳೆ ನೋಡಿ ಫ್ರೆಂಡ್ಸ್.
ಬರೋದು ಒಂಚೂರು ಏನಾನ ಹೆಲ್ಪ್ ಮಾಡ್ಕೊಂಡು ಬಾ ಅಂತ ಕರೆದ್ರೆ ಬಂದ್ಬಿಟ್ಟು ಈ ಹುಡುಗಿ ಇಲ್ಲಿ ಫೋನ್ ನೋಡ್ತೈತೆ, ಈ ಹುಡುಗಿ ಇಲ್ಲಿ ಮೇಕಪ್ ಮಾಡ್ಕೊಳಕತ್ತೆ. ಅದು ಮೇಕಪ್ಪು.
ಏನು ಗುಂಡ, ಎಲ್ಗೋಯ್ತಿ ಮೇಕಪ್ ಮಾಡ್ಕೊಂಡು? ಏನು ಮಾಡ್ಕೊಂತಿರೋದು ನೀನು? ಹಾಂ ಆ ತಾಪಿ ಟ್ಯಾಪ್ ಮಾಡ್ಕೊಂತಿದ್ಯಾ? ಏನ್ಕದು? ಹೊಡಿತಾವ್ರು ಇಲ್ಲಾಗಲೇ ಬ್ಯಾಟಿಂಗು. ನನಗೆ ತಾನೇ ತಗೊಬಂದಿರೋದು.
ನೀನು ತಿನ್ಬೇಡ.
ನಿಂಗೆ ನಾನ್ ವೆಜ್ಜು, ನನಗೆ ವೆಜ್ಜು ಗೋಬಿ. ಇದನ್ನೇ ಚಿಕನ್ ಅಂದ್ಕೊಂಡು ತಿನ್ನೋದು ಗೈಸ್ ನಾನು. ಇವ್ರಿಗೆ ಮೂಳೆ, ನನಗೆ ಬ್ಯಾಳೆ. ನೋಡಿ ಗೈಸ್, ನಮ್ಮ ಹಸ್ಬೆಂಡ್ ಬರ್ತಡೆಗೆ ರಾತ್ರಿಗೆ ಬಿರಿಯಾನಿ ಮಾಡ್ತಾಯಿದ್ದೀನಿ.
ಹ್ಞೂ.
ನಾನು ಬೆಳಗಿಂದ ಏನು ತಿಂದಿಲ್ಲ. ಇವ್ರ ಬರ್ತಡೆಗೆ ನಾನು ಉಪವಾಸ ಇರಬೇಕು. ನನ್ನ ಗಂಡನ ದೇವ್ರ ಆಯಸ್ಸು ಆರೋಗ್ಯ ಕೊಡ್ಲಿ ಅಂತ
ಬರೀ ಓಳು, ಬರೀ ಓಳು.
ಉಪವಾಸ ಇದ್ದೀನಿ ಗಾಯ್ಸ್ ಬೆಳಗಿಂದ. ನಮ್ಮ ಯಜಮಾನ್ರು
ಬೆಳಗ್ಗೆಯಿಂದ 3 ಸಲ ದನ ತಿಂದಂಗೆ ತಿಂದೋಳೆ, ಪುಂಗುತ್ತವಳೆ ಗೈಸ್ ನಿಮ್ಮ ಮುಂದೆ.
ನೋಡಕ್ಕಾಗದಿರೋ ಉಪವಾಸ ಇದ್ದೀನಿ ಅಂತ ನಮ್ಮ ಯಜಮಾನ್ರು ಗೋಬಿ ರೈಸ್ ತಂದು ಕೊಟ್ಟವ್ರೆ, ಆಮೇಲೆ ಗೋಬಿ ತಂದು ಕೊಟ್ಟವ್ರೆ. ಬಾರಿಸ್ತಾರೆ, ಬಾರಿಸ್ಬಿಟ್ಟು ಅಡುಗೆ ಕೆಲಸ ಸ್ಟಾರ್ಟ್ ಮಾಡ್ಕೊಂತೀವಿ ಗಾಯ್ಸ್.
birthday ಬಾಯ್ ನೋಡ್ರಿ ಫ್ರೆಂಡ್ಸ್, ಫುಲ್ ಜಾಲಿ.
ಕಾಲು. ಓಹೋ ಹೋ, ಇದು ಆಯಿತು.
ಅಲ್ಲಪ್ಪ ಅಲ್ಲಪ್ಪ ಇಡಪ್ಪ, ಸುಮ್ಮನೆ ಬಿಲ್ಡಪ್ಪು, ಏನೇನೋ ಕೊಡ್ಸ್ಲಿ ಸಾಯಂಕಾಲ ಅಂತ ಗೈಸ್. ದೃಷ್ಟಿ ಹಾಕ್ಬಿಡಿ ಗೈಸ್. ನಾನೊಂದು ಸ್ವಲ್ಪ ಸ್ವಲ್ಪ ಹಾಕೊಂಡಿದ್ದೀನಿ, ಜಾಸ್ತಿನೇ ತಿಂತೀನಿ ನಾನು. ಸುಮ್ಮನೆ ಏನಪ್ಪ ಇಷ್ಟೊಂದು ಹಾಕೊಂಡವಳೆ ಅಂತ ನೀವು ನೋಡಿ ಆಮೇಲೆ ಕೊಂದಿನ ಇವಾಗ ಊಟ ಸೇರ್ತಾರೆ, ಇನ್ನೂ ಹೊಟ್ಟೆ ಸೇರಲ್ಲ ಅಂದ್ಬಿಟ್ಟು ಊಟ ಸ್ವಲ್ಪ ಹಾಕೊಂಡಿದ್ದೀನಿ, ಇನ್ನೂ ಹಾಕೊಂತೀನಿ ಗೈಸ್. ಇಲ್ಲ ಸ್ವಲ್ಪ ಮುಕ್ಕಾಲು ರೈಸ್ ಹಾಕಂತೀನಿ, ರಾತ್ರಿಗೆ ಒಂಚೂರು ಮಡಿಕಂತೀನಿ, ರಾತ್ರಿಗೆ ಒಂಚೂರು ಮಡಿಕಂತೀನಿ. ಒಂದೆರಡು ರೋಲ್ ತರ್ಸ್ಕೊಂತೀನಿ, ಎಗ್ ರೋಲು ತಿಂತೀನಿ, ತೊಳಿತೀನಿ, ಮನಿಕಂತೀನಿ ಅಷ್ಟೇ ಗಾಯ್ಸ್.
ಹೇಳೋದು ಏನಾದರೂ ಹೇಳಕ್ಕೆ ಇಷ್ಟಪಡ್ತೀರಾ ನೀವು birthday ದಿನ ಸ್ಪೆಷಲ್?
birthday ಸ್ಪೆಷಲ್ ಏನಿಲ್ಲ.
ಏನನ್ಸ್ತೈತೆ ಹಸ್ಬೆಂಡ್ ನಿನ್ಗೆ ನಾನು ಇಷ್ಟೊಂದು ಗ್ರ್ಯಾಂಡ್
ಗ್ರ್ಯಾಂಡು ನೋಡಿ ಫ್ರೆಂಡ್ಸ್, ಇಲ್ಲಿ ಇದು ಗ್ರ್ಯಾಂಡ್ ಅಂತೆ, ಏನೂ ಮಾಡಿಲ್ಲ, ವೇಸ್ಟ್, ಸುಮ್ಮನೆ ಬಿಲ್ಡಪ್ಸು.
ಗಾಯ್ಸ್? ನೆಲಮಂಗ್ಲಕ್ಕೆ ಚಪ್ರ ಹಾಕ್ಸಿದೀನಿ, ಲೈಟಿಂಗ್ಸ್ ಹಾಕಿಸಿದೀನಿ ನಮ್ಮ ಹಸ್ಬೆಂಡ್ ಬರ್ತಡೇಗೆ ಗಾಯ್ಸ್.
ಬಾಗಲಗುಂಟೆಯಲ್ಲಿ ಜಾತ್ರೆ ಮಾಡಿಸ್ತಿದ್ದೀನಿ.
ಅಲ್ಲಿ ಬಾಗಲಗುಂಟೆ ಜಾತ್ರೆಲಿ ಯಾಕೆ ಜನ ಇಲ್ಲ ಅಂದರೆ ಇವ್ರ birthday ಇವತ್ತು.
ಬಾಗಲಕೋಟೆ ಜಾತ್ರೆ ಮಾಡಿಸ್ತಾ ಇದೀನಿ.
ನೆಲಮಂಗ್ಲಕ್ಕೆ ಎಲ್ಲ ಬಂದ್ಬಿಟ್ಟವ್ರು. ಅಣ್ಣ ನಿಮ್ಮ ಅಭಿಮಾನಿ ಅಣ್ಣ.
ನಾನಿಲ್ಲಿ ಚಿಕನ್ ಬಿರಿಯಾನಿ ಮತ್ತು ಚಿಕನ್ ಫ್ರೈನ ಮಾಡ್ತಾಯಿದ್ದೀನಿ ಗೈಸ್. ಫಸ್ಟೆಲ್ಲ ನಾನು ಅಂದರೆ ನಾನು ಚಿಕನ್ನ ತಿನ್ನಲ್ಲ. ಸೊ ಫಸ್ಟೆಲ್ಲ ಯಾರಾದರೂ ತೊಳ್ಕೊಟ್ರೆ ಮಾತ್ರ ಮಾಡ್ತಾಯಿದ್ದೆ. ಬಟ್ ಇವಾಗ ನನ್ನ ಹಸ್ಬೆಂಡ್ಗೋಸ್ಕರ, ನಮ್ಮ ಪಾಪುಗೋಸ್ಕರ ನಾನೇ ಕ್ಲೀನ್ ಮಾಡಿ ಅಂದರೆ ಚಿಕನ್ ಅಂಗಡಿಯಿಂದ ಒಡ್ಸ್ಕೊಬಂದಿರ್ತಾರಲ್ಲ ಅದನ್ನು
ನಾನೇ ಇದನ್ನು ನೋಡಿ ಅದನ್ನು ಕ್ಲೀನ್ ಮಾಡಿ ನಾನೇ ತೊಳೆದು ಇವಾಗ ನಾನೇ ಮಾಡ್ತೀನಿ. ಮತ್ತು ಫಿಶ್ ಕೂಡ ನಾನೇ ಕ್ಲೀನ್ ಮಾಡಿ ಮಾಡ್ಕೊಂಡು ಕೊಡ್ತೀನಿ. ಬಟ್ ನಾನು ತಿನ್ನಲ್ಲ. ಮತ್ತು ಚಿಕನ್ನು ಮತ್ತು ಮಟನ್ ಇವೆಲ್ಲ ಮಾಡಿರೋ ಪಾತ್ರೆಗಳು ನಾನು ತೊಳಿತಾ ಇರಲಿಲ್ಲ ಮೊದಲು. ಇವಾಗ ತೊಳೆಯೋದು ರೂಢಿ ಮಾಡ್ಕೊಂಡಿದ್ದೀನಿ. ಬಟ್ ಅವತ್ತೊಂದು ದಿವಸ ನನ್ನ ಮನೇಲಿ ನನ್ನ ಕೈಯಾರ ನಾನೇನು ತಿನ್ನಲ್ಲ. ಯಾರು ನಾನ್ ವೆಜ್ ತಿನ್ನಿರಲ್ವ ಅವ್ರ ಕೈಲೇನಾದರೂ ತಿನ್ಸ್ಕೊತೀನಿ, ಇಲ್ಲಾಂದರೆ ಹೋಟ್ಲಲ್ಲಿ ತರ್ಸ್ಕೊಂಡು ತಿಂತೀನಿ. ಮತ್ತು ಅದೇ ಕೈಲಿ ನಾನು ಮತ್ತೆ ಬೇರೆ ಏನೂ ಮಾಡ್ಕೊಳ್ಳೋದು ಇಲ್ಲ. ನಾನು ಫಸ್ಟು ನನಗೆ ಮಾಡಿ ಎತ್ತಿಟ್ಕೊಂಡಿದ್ರೆ ಮಾತ್ರ ನಾನು ತಿಂತೀನಿ, ಇಲ್ಲಾಂದರೆ ಹೊರಗಡೆ ತರ್ಸ್ಕೊಂಡು ತಿಂದ್ಬಿಡ್ತೀನಿ. ಬಟ್ ಒಂದ್ಸಲ ಆಗಿರುತ್ತಲ್ಲ ಅಂತೂ ನಾನು ನಾನ್ ವೆಜ್ಜೇ ತಿನ್ನಲ್ಲ, ನಾನು ಪ್ಯೂರ್ ವೆಜಿಟೇರಿಯನ್. ಮೊಟ್ಟೆ ಬಿಟ್ಟು ಬೇರೆ ಏನೂ ತಿನ್ನಲ್ಲ ಅಂತಾರಲ್ಲ, ಆ ಕ್ಯಾಟಗರಿ ನಂದು ಗೈಸ್. ಗೈಸ್, ನಾನಿಲ್ಲಿ ಚಿಕನ್ ಬಿರಿಯಾನಿನ ನಾನು ಹೆಂಗೆ ಮಾಡಿದೆ ಅಂತ ಅಂದ್ಬಿಟ್ಟು recipe ತೋರ್ಸೋಣ ಅಂದ್ಕೊಂಡೆ. ಬಟ್ ವಿಡಿಯೋ ತುಂಬ ಲಾಂಗ್ ಆಗಿಬಿಡುತ್ತೆ. ನೆಕ್ಸ್ಟ್ ಯಾವಾಗಾದರೂ ಚಿಕನ್ ಬಿರಿಯಾನಿ ಮತ್ತು ಚಿಕನ್ ಫ್ರೈನ ತುಂಬ ಅಂದರೆ ತುಂಬ ಈಸಿಯಾಗಿ ಹೆಂಗೆ ಮಾಡೋದು ಅಂತ ನಾನು recipe ನ ತೋರಿಸ್ಕೊಡ್ತೀನಿ.
ಅಂಕಲ್ ಬರ್ರಿ, ಕುತ್ಕೊಳ್ರಿ ಒಳಗಡೆ. ಅಂಕಲ್, ನಾನು ಬ್ಲಾಗಲ್ಲಿ ಹಾಕ್ತೀನಿ.
ಗೈಸ್, ಫುಲ್ ಗ್ರೂಮಿಂಗು ರೆಡಿ ಆಗ್ತವ್ರೆ. ಇವ್ರು ಆಲ್ರೆಡಿ ರೆಡಿ ಆಗ್ಬಿಟ್ಟು ಫುಲ್ ಪ್ರಿಪ್ರೇಷನ್ನು.
ಗೈಸ್, ಗೈಸ್,
ಇಲ್ಲಿಂದ ಸ್ಟಾರ್ಟ್ ಅನ್ಕೊಳ್ರಿ. ನೋಡಿ ಗೈಸ್, ಇವರೇ ಇವರೇ ಕುಕ್ಕಿಂಗು.
ನಾನಿಲ್ಲಿ ಚಿಕನ್ ಬಿರಿಯಾನಿ ಮಾಡಿದ್ದೀನಿ.
ಬಿರಿಯಾನಿ ರೆಡಿ ಇದೆ.
And chicken fry is ready. ನಾನು ಕೂಡ ರೆಡಿ. ತಿಂತಾ ಇರೋದಕ್ಕೆ ಕಟ್ ಮಾಡ್ತಾ ಇರೋದೇ, ತಿಂತಾ ಇರೋದೆ.
ನೋಡಿ ಗೈಸ್, ಇವ್ರ birthday ಬಾಯ್ ಫುಲ್ಲು ಮಿಂಚಿಂಗು. ವಾಗಿಂದ ಸೋಪ್ ಗೀಪ್ ಎಲ್ಲ ಹಾಕೊಂಡು ಎರಡೆರಡು ಸಲ ತಿರ್ಗಾಡ್ಕೊಂಡು
ನವೀನ ಬಾ.
ಇವಾಗ ಇವ್ರ ಬೂಮಿಂಗು ನೋಡೋಣ ಹೆಂಗಾಗ್ತಾರೆ ಅಂತ.
ಏನ?
ಬೇಡ. ಒಂದ್ ಎಷ್ಟು ವರ್ಷ ಅಣ್ಣ?
ಅವ್ರ ಫ್ರೆಂಡು.
3 ವರ್ಷ ಅಣ್ಣ.
3 ವರ್ಷದ ಮೇಲೆ ಒಂದ್ ವರ್ಷ.
ಅದ 31 ವರ್ಷ.
ರೆಡಿ ಗಿಡಿ ಆಗಲ್ಲ ಅಷ್ಟೇನಾ?
ಅಷ್ಟೇ, ನಮ್ದು ready full.
Full simple, full humble ಅನ್ಕೊಳ್ರಿ.
ಇಲ್ಲಿ ಆಗಲೇ ಪುಟ್ಟರಾಜ್ ಅಂಕಲು, ಅವ್ರ ಮೊಮ್ಮಗ ನಾರಾಯಣ ಸ್ವಾಮಿ ಅಂಕಲ್ಲು, ಜಬ್ಬಿ ಅಣ್ಣ ಮತ್ತು ಅವ್ರ ತಮ್ಮ ಮತ್ತು ನಮ್ಮ ಭಾವ ಎಲ್ಲರೂ ಕೂಡ ಆಲ್ರೆಡಿ ಬಂದಿದ್ದರು. ಇವರು ನಮ್ಮ ಹಸ್ಬೆಂಡ್ ಅವರ ಅಣ್ಣ ನವೀನ್ ಭಾವ.
ಹಸ್ಬೆಂಡ್ಗೆ ಸರ್ಪ್ರೈಸ್ ಕೊಡೋಣ ಅಂದ್ಬಿಟ್ಟು ಬೆಳಗ್ಗೆನೇ ಹೋಗಿ ನಮ್ಮ ಭಾವಂಗೆ ಕೇಕ್ ಆರ್ಡ್ರ್ ಮಾಡಿರಿ ಭಾವ ಅಂತ ಹೇಳಿ ಬಂದರೆ ಕೇಕ್ನ ನಮ್ಮ ಹಸ್ಬೆಂಡ್ ಕೈಲೇ ಕೊಟ್ಟು ಕಳ್ಸೈತೆ ಗಾಯ್ಸ್. ನಿನ್ನೆ ಮಧ್ಯಾಹ್ನ ತಗೊಳಪ್ಪಿ ಕೇಕು ಅಂತ ಅಂದ್ಬಿಟ್ಟು.
Happy birthday to you.
ಅಷ್ಟೇನಾ?
ಊರಿಗೆಲ್ಲ ಹಂಚ್ತಾರ, ಊರಿಗೆಲ್ಲ ಗೊತ್ತಾಗ ಬರ್ತದ ಅಥವಾ
ಅಲ್ಲ ಕಣೆ, ಇಷ್ಟೇನು ಸುರ್ಸುರ್ ಅಂತಿದ್ದೇನ ಅದು?
ಇನ್ನೇನಂತದೆ?
ನೋಡು, ಬೀಳ್ತಾ ಇದೆ. ಸ್ಟಾರ್ಟ್ ಆಯ್ತು.
ಗೈಸ್, ಇವರು ಅಬೇಣ್ಣ ಅವತ್ತೇ ಹೇಳಿದ್ನಲ್ಲ, ಡಿಜಿಟಲ್ ವಾರ್ತೆ ಓನರ್ ಅವರು ನಮ್ಮ ಚಾನಲ್ ನೇಮಲ್ಲಿ ಕೇಕ್ನ ತೊಗೊಂಡು ಬಂದಿದ್ದರು. ambarasiri ಅಂತ ಕೇಕ್ ಮೇಲೆ ಹಾಕ್ಸಿದ್ರು. ಒಂಥರ ಖುಷಿ ಆಯಿತು ಗೈಸ್. ಅಬೇಣ್ಣ ನಮಗೆ ಚೆನ್ನಾಗಿ ಸಪೋರ್ಟ್ ಮಾಡುತ್ತೆ, ನಮ್ಮ ಚಾನಲ್ ಬಗ್ಗೆ ಯಾವಾಗಲೂ ಕೇಳ್ತಾನೆ ಇರುತ್ತೆ. ಫಸ್ಟ್ ಕೇಕ್ ಕಟ್ ಮಾಡಿಸುವಾಗ ಅರ್ಧದಲ್ಲೇ ಮಳೆ ಬಂದ್ಬಿಡ್ತು. ಸೊ ಹಂಗೆ ಕೇಕ್ ಎತ್ಕೊಂಡು ಒಳಕ್ಕೆ ಓಡ್ರ ಶಿವ ಅಂತ ಓಡ್ಬಿಟ್ವಿ. ಸೆಕೆಂಡ್ ಆಮೇಲೆ ಸ್ವಲ್ಪ ಹೊತ್ತಾದಮೇಲೆ ಮಳೆ ಜಸ್ಟ್ ಒಂದೆರಡು ಹನಿ ಹಾಕೋಗಿತ್ತು ಅಷ್ಟೇ. ಸೊ ಅದಕ್ಕೆ ಎರಡನೇ ಕೇಕೂ ಔಟ್ಸೈಡಲ್ಲೇ ಕಟ್ ಮಾಡಿಸ್ತಾ ಇದ್ದೀವಿ. ಇದು ಅಭಿಯಣ್ಣ ತಂದಿದ್ದ ಕೇಕು. ಅಭಿಯಣ್ಣ ಮತ್ತು ಚೈತ್ರಕ್ಕ ಅವರು ತೊಗೊಂಡು ಬಂದಿದ್ದರು ಈ ಕೇಕ್ನ. ಕೇಕೆಲ್ಲ ಕಟ್ ಮಾಡಾದ್ಮೇಲೆ ಊಟಕ್ಕೂ ಸಹ ಕೊಟ್ವಿ. ಸುಮಾರು ಜನ ಬರೋದಿತ್ತು, ಬಟ್ ಬಾಗಲಗುಂಟೆ ಜಾತ್ರೆ ನಡೀತಿತ್ತಲ್ಲ, ಎಲ್ಲರೂ ಅಲ್ಲಿಗೆ ಹೋಗ್ಬಿಟ್ಟಿದ್ರಂತೆ. ಸೊ ಹಂಗಾಗಿ ಸುಮಾರು ಜನ ಬಂದಿಲ್ಲ.
ಊಟ ಚೆನ್ನಾಗೈತಣ್ಣ? ಊಟ ಚೆನ್ನಾಯ್ತಣ್ಣ? ಮಂಜ ಊಟ ಚೆನ್ನಾಯ್ತಾ ಅಣ್ಣ? ನೀವು ಊಟ ಚೆನ್ನಾಯ್ತಾ? ಹೆಸರು ಗೊತ್ತಿಲ್ಲ ಅಣ್ಣ. ವಿಜಯ್ ಅಣ್ಣ ಊಟ ಚೆನ್ನಾಯ್ತಾ? YouTube ಹಾಕ್ತೀನಿ, ಸಬ್ಸ್ಕ್ರೈಬ್ ಮಾಡೋಣ. ambarasiri YouTube. ಅಣ್ಣ ಎರಡು ಹೇಳೋಣ ಹೇಳೋಣ.
ಎರಡು ಹೇಳಕ್ಕಲ್ಲ, ಒಂದು ಹೇಳ್ತೀನಿ.
ಒಂದ್ ಹೇಳ್ಬಿಟ್ಟು ಒಂದ್ ಹೇಳ್ರಿ.
ಬಿರಿಯಾನಿ ಚೆನ್ನಾಗೈತೆ.
ಹೆಂಗ್ ಮಾಡಿದ್ರಿ?
ಬಿರಿಯಾನಿ ತಿನ್ನಲ್ಲ ಅಂದ್ರೆ ಮಾಡೋರೆ. ಅದು ಯಾವ ಥರ recipe ನ ಸೆಲೆಕ್ಟ್ ಮಾಡಿದ್ರೆ ಗೊತ್ತಿಲ್ಲ. ಚೆನ್ನಾಗೈತೆ. ಸ್ವಲ್ಪ ಮೊಸರು ಇದ್ರೆ ಇನ್ನೂ ಚೆನ್ನಾಗಿರೋದು.
ಮೊಸರು ಐತೆ ಕೊಡ್ಲಾ?
ನಮಗೆ ಫ್ರೈ ಕೊಟ್ಟವ್ರು ತಿನ್ನಕ್ಕೆ, ಅದರಲ್ಲೇ ತಿಂತಾ ಇದ್ದೀನಿ.
ಮೊಸರು ಕೊಡ್ಲಾ?
ಬೇಡ ಬೇಡ, ಸಾಕು. ಇನ್ನು ಇದು ಚೆನ್ನಾಗೈತೆ.
ನಾನು ಟೇಸ್ಟ್ ನೋಡಿಲ್ಲ. ಟೇಸ್ಟ್ ಏನಾದ್ರು ಕೆಟ್ಟಿದ್ರೆ ಇವರೇ ಇವರು ಮತ್ತೆ ಇಲ್ಲಿ ಬತ್ತವರಲ್ಲ, ಅವರಿಬ್ರದೇ ಟೇಸ್ಟ್.
ಬಿರಿಯಾನಿ ಎಲ್ಲ ಪೀಸ್ ಚೆನ್ನಾಗಿದೆ, ಹೋಟೆಲ್ ಟೇಸ್ಟ್ ಇದೆ. ಬಿತ್ತು ಬಿತ್ತು ಬಿತ್ತು.
ನನ್ನ ಚಾನಲ್ ಅಲ್ಲಿ ನೋಡಿದವರು ಮಾಡ್ಕೊಂಡ್ ತಿನ್ಬೋದಾ?
ಇಲ್ಲ, ಬಿರಿಯಾನಿ ಮಾಡೋದನ್ನ ತೋರಿಸಿದ್ರೆ ಮಾಡ್ಕೊಂಡ್ ತಿನ್ಬೋದು.
ಅಲ್ಲ, ಇವಾಗ ಬಿರಿಯಾನಿ ನಾನು ತಿಂದಿರನೇ ಎಷ್ಟು ಟೇಸ್ಟ್ ಆಗಿ ಮಾಡಿದೀನಿ ಅಂದ್ರೆ
ಈ ಬಿರಿಯಾನಿ ಮಾಡೋದನ್ನ ವಿಡಿಯೋ ಮಾಡ ಹಾಕಿದ್ರೆ ನೋಡ್ಬೋದು.
ಹಾಕ್ಬೇಕಿತ್ತು ಅಣ್ಣ.
ನೀವು ವಿಡಿಯೋ ಮಾಡ
ಬಂದ್ರು ಗಾಯ್ಸ್ ನಮ್ಮ
ಇವರು
ಹಸ್ಬೆಂಡ್ ಅಣ್ಣ, ನನ್ನ ಶಿಷ್ಯ.
ಮೊನ್ನೆ ಬಂದಿದ್ದಾರೆ ಇವರನ್ನ.
ಹಾ, ಇವ್ರೆ.
ಗೈಸ್, ಮತ್ತು ನನ್ನ ಶಿಷ್ಯ ಮತ್ತು ನನ್ನ ಸಿಸ್ಟರ್ ತಂದಿದ್ದ ಕೇಕ್ನ ಎಲ್ಲಾದರೂ ಹೊರಗಡೆ ಹೋಗಿ ಕಟ್ ಮಾಡೋಣ ಅಂದ್ಬಿಟ್ಟು birthday ದಿವಸನೇ ಹೋಗ್ತಾಯಿದ್ದೀವಿ. ದಾಬಸ್ಪೇಟೆ ಸುಮ್ಮನೆ ಹೋಗ್ತಾಯಿದ್ದೀವಿ ಗೈಸ್, ದಾಬಸ್ಪೇಟೆ ಸೈಡು. ನಮ್ಮ ಪಾಪುಗಾಗಲೇ ನಿದ್ದೆ ಬಂದ್ಬಿಟ್ಟಿತ್ತು, ಅವ್ನು ಆಲ್ರೆಡಿ ಕಾರಲ್ಲೇ ಮಲ್ಕೊಂಬಿಟ್ಟ. ಹಾಗೆ ಹೋಗಿ ಹೊರಗಡೆ ಏನಾದರೂ ತಿನ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ಹೋಗ್ತಾಯಿದ್ದೀವಿ. ಆಲ್ರೆಡಿ ಟೈಮ್ ಬಂದು 11 o'clock ಆಗಿತ್ತು. ಗೈಸ್, ಈ ದಾಬಸ್ಪೇಟೆ ಸೈಡ್ ಅಷ್ಟು ರೆಸ್ಟೋರೆಂಟ್ಗಳು ಇಷ್ಟ ಆಗಲಿಲ್ಲ. ಇದು ಯಾವುದೋ ಒಂದು ಹೋದ್ವಿ, ಎಲ್ಲ ಕಡೆಯೂ ಊಟ ಖಾಲಿ ಆಗಿಬಿಟ್ಟಿತ್ತು. ಸೊ ಅಟ್ಲೀಸ್ಟ್ ಇಲ್ಲಾದರೂ ಹೋಗೋಣ ಅಂದ್ಬಿಟ್ಟು ಹೋದ್ವಿ. ಅಲ್ಲೂ ಕೇಕ್ ಕಟ್ ಮಾಡಿಸ್ತಾ ಇದ್ದೀವಿ ನಾವು. ನಮ್ಮ ಪಾಪ ಇನ್ನೂ ನಿದ್ದೆಗಣ್ಣಲ್ಲೇ ಅವನೇ.
Happy birthday to you. Happy birthday to you.
Happy birthday to you, husband. Happy birthday to happy birthday to you.
Once again happy birthday ಬಾವ.
Happy birthday to you.
Happy birthday.
Thank you so much ಅನುಷಕ್ಕ.
Guys, upcoming ನನ್ನ birthday ಐತೆ, ಇವ್ರು ಏನು ಕೊಡ್ತಾರೆ ಅಂತ ಫುಲ್ಲು ಸಖತ್ ಸಖತ್ ಎಕ್ಸೈಟ್ಮೆಂಟ್ ಇದ್ದೀನಿ.
ನೀನು ಅಷ್ಟೇ ಎಕ್ಸೈಟ್ಮೆಂಟ್ ಇಲ್ಲ, ಅಷ್ಟೇ ಅಷ್ಟೇ ಎಕ್ಸೈಟ್ಮೆಂಟಲ್ಲಿ ಇದ್ರೆ ನಾವೇನು ಕೊಡ್ಸೋದು.
ಗೊತ್ತು ಗೈಸ್, ಇವ್ರೇನು ಕೊಡಲ್ಲ, ವೇಸ್ಟ್ ಎಲ್ಲ ಮಾಡ್ಬಿಟ್ರು. ಇವ್ರು ಅವರಲ್ಲ, ಇವನಂತೂ ದೊಡ್ಡ ವೇಸ್ಟ್ಗೆ ವೇಸ್ಟು. ಇಲ್ಲಿ ಏಳು ಅವಳಲ್ಲ, ಏಳು ಇನ್ನೂ ವೇಸ್ಟು. ನೋ ಕಮೆಂಟ್ಸ್ ಅಷ್ಟೇ ಗೈಸ್. ಏ ಗೈಸ್, ಏ ಗೈಸ್ ಅನ್ನೋದು ಬಿಟ್ಟರೆ ಬೇರೆ ಏನು ಮಾಡಲ್ಲ. birthday ಬಾಯ್ ಫುಲ್ಲು ಚಿಂಚಾರಂಗೆ ನೋಡ್ತಾರೆ.
ಇರೋ ಚಾಕ್ಲೇಟ್ ಎಲ್ಲ ಎತ್ಕ ತಿನ್ಕೊಂಬಿಟ್ರಾ?
ಇಲ್ಲಿ ಚಿಕನ್ ಗೋಬಿ ಮತ್ತು ಪರೋಟ ಮತ್ತು ಇನ್ನು ಸೀ ಫುಡ್ ಎಲ್ಲ ಆರ್ಡರ್ ಮಾಡಿದ್ಲು ಗೈಸ್. ಊಟ ಮಾತ್ರ ಒಂಚೂರು ಚೆನ್ನಾಗಿರ್ಲಿಲ್ವಂತೆ. ನನ್ನ ತಂಗಿ ಅಂತೂ ಏನೂ ತಿನ್ನಲಿಲ್ಲ, ಹಸ್ಬೆಂಡು ತಿನ್ನಲಿಲ್ಲ, ಇವ್ರ ಮನೇಲಿ ಊಟನೇ ಮಾಡಿರಲಿಲ್ಲ. ಸೊ ಹಂಗಾಗಿ ಹೊರಗಡೆ ಹೋಗಿದ್ದು. ಒಂದು ಸ್ವಲ್ಪನೂ ಚೆನ್ನಾಗಿರ್ಲಿಲ್ವಂತೆ ಊಟನ. ಒಂದು ಇದು ಫ್ರೈಡ್ ರೈಸ್ ತೊಗೊಂಡ್ರು, ಅದು ಕೂಡ ಉಪ್ಪು ಉಪ್ಪಾಗ್ಬಿಟ್ಟಿತ್ತು. ಸೊ ಎಲ್ಲ ಹಂಗೆ ಬಿಟ್ಟು ಬಂದ್ವಿ.
ಚೆನ್ನಾಗಿರ್ಲಿಲ್ವಂತೆ. ನಾನ್ ನಾನ್ ವೆಜ್ ತಿನ್ನಲ್ಲ, ನಾನು ಪ್ಯೂರ್ ವೆಜಿಟೇರಿಯನ್.
ಸಿಕ್ಕಾಪಟ್ಟೆ ನಿದ್ದೆ ಬರ್ತಾಯಿತ್ತು. ನನ್ನ ಫೇಸ್ ನೋಡಿದ್ರೇ ನಿಮಗೆ ಗೊತ್ತಾಗುತ್ತೆ.
ಸೊ ಇವ್ರು ಹೇಳಿದ್ರು ಎಲ್ಲ ಊಟ ಎಲ್ಲ ವೇಸ್ಟ್ ಆಯ್ತು. ಇವಾಗ ಮನೆಗೆ ವಾಪಸ್ ಹೋಗ್ತಾ ಇದ್ದೀವಿ ಅಷ್ಟೇ ಗಾಯ್ಸ್. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಏನಾದ್ರು ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you.